ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ ಫ್ರೆಂಡ್ಸ್. ಇಷ್ಟು ದಿವಸ ವಿಡಿಯೋ ಹಾಕಿದ್ದಿಲ್ಲ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಅದು ಆವಾಗ ಮಾಡ್ಕೊಂಡಿದ್ದು, ಅದನ್ನು ನಿನ್ನೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಿನ್ನೆ ಲಾಗಲ್ಲಿ ಏನೇ ಹೇಳ್ಕೊಳಕ್ಕಾಗಲಿಲ್ಲ. ಆ್ಯಸ್ it is ಅದು ಹೆಂಗಿತ್ತು ವಿಡಿಯೋ ಹಾಗೆ ನಾನು ಡೈರೆಕ್ಟಾಗಿ ಅಪ್ಲೋಡ್ ಮಾಡಿದ್ದೆ. ಕೆಲವೊಬ್ಬರು ತುಂಬ ಜನ ಇದನ್ನು ಮಾಡಿದ್ರಿ, ಲೈಕ್ ಮಾಡಿದಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿದಿರಿ. ನಿಮ್ಮೆಲ್ಲರಿಗೂ ತುಂಬ thanks friends. ನಾನು ಇಷ್ಟು ದಿವಸ ಬಿಟ್ಟು ವಿಡಿಯೋ ಹಾಕಿದ್ರೂ ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ರಲ್ಲ, ಭಾಳ ಖುಷಿ ಆಯಿತು ನನಗೆ. ಯಾರು ವಿಡಿಯೋ ನೋಡ್ತಾರೋ ಇಲ್ಲ, ಭಾಳ ದಿವಸ ಆಯಿತು ಟಚ್ಚಲ್ಲಿ ಇರಲಿಲ್ಲ. ಇಷ್ಟು ದಿವಸ ಒಂದು 20 ದಿವಸ ಆದ್ರೂ ನಾನು ವಿಡಿಯೋ ಹಾಕಿದ್ದಿಲ್ಲ. ಹಾಗಾಗಿ ನೋಡ್ತಾರೋ ಇಲ್ಲ, ವಿಡಿಯೋ ತಲುಪುತ್ತೋ ಇಲ್ಲ ನಮ್ಮ ಸಬ್ಸ್ಕ್ರೈಬರ್ಸಿಗೆ. ಕೆಲವೊಬ್ಬರು ವಾಟ್ಸಪ್ಪಲ್ಲಿ ಕಮೆಂಟ್ ಮಾಡಿ ಕೇಳ್ತಿದ್ರು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ರು, ಯಾಕೆ ಸಿಸ್ಟರ್ ವಿಡಿಯೋ ಹಾಕಿಲ್ಲ, ಏನಾಯಿತು, ಹುಷಾರಿಲ್ಲನೋ ಅಂತ ಕೇಳಿದರು. ಆಮೇಲೆ ಕಮೆಂಟ್ ಮಾಡಿ ಕೇಳಿದರು ಯೂಟ್ಯೂಬಲ್ಲಿ. ಅವ್ರಿಗೆಲ್ಲರಿಗೂ ಇದು ವಾಟ್ಸಪ್ಪಲ್ಲಿ ನಾನು ರಿಪ್ಲೈ ಮಾಡಿದ್ದೆ. ಬಟ್ ಇದರಲ್ಲಿ ಏನಪ್ಪ ಅಂದರೆ ಯೂಟ್ಯೂಬ್ ಕಮೆಂಟಲ್ಲಿ ಕೆಲವೊಬ್ಬರಿಗೆ ರಿಪ್ಲೈ ಮಾಡಿದೆ, ಇನ್ನು ಕೆಲವೊಬ್ಬರಿಗೆ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ನಾನು ಎಲ್ಲರಿಗೂ ಸಾರಿ ಕೇಳ್ತೀನಿ. ಯಾರಿಗೆಲ್ಲ ರಿಪ್ಲೈ ಮಾಡಲಿಲ್ಲ ಆವಾಗ ನೀವು ಮಾಡಿದ ತಕ್ಷಣ ಅವರಿಗೆ ಸಾರಿ ಕೇಳ್ತೀನಿ ಫ್ರೆಂಡ್ಸ್. ಏನಿಲ್ಲ, ನಂದು ಎಕ್ಸಾಮ್ ಇತ್ತಲ್ಲ, ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, TET exam ಇತ್ತು. ಆ ಎಕ್ಸಾಮು ಇನ್ನೊಂದು 15 ದಿವಸ ಉಳಿದಿತ್ತು. ನಾನು ಒಂದು ತಿಂಗ್ಳದ ಹಿಂದೆಯೇ ಬಿಡಬೇಕು ಅಂತ ಮಾಡಿದ್ದೆ. ಇಲ್ಲ, ಇದನ್ನು ಇದನ್ನು ಎರಡು ಒಟ್ಟಿಗೆ ಮಾಡಿದ್ರಾಯಿತು ಅಂತ ಒಂದು 15 ದಿವಸ ಮಾಡಿದೆ. ಬಟ್ ಬ್ಯಾಲೆನ್ಸ್ ಮಾಡೋಕ್ಕಾಗಲಿಲ್ಲ ನನಗೆ. ಯೂಟ್ಯೂಬ್ ಮಾಡೋಕೆ ಕುಂತ್ರೆ ಇತ್ಲಾಗ ಓದೋಕೆ ಟೈಮ್ ಸಿಗ್ತಿದ್ದಿಲ್ಲ. ಮನೆ ಕೆಲಸ, ನಮಿತನ ಸ್ಕೂಲ್ ಬೇರೆ ಸ್ಟಾರ್ಟ್ ಆಯಿತು, ಅವಳಿಗಿನ್ನೂ ಹೋಮ್ವರ್ಕು ಓದಿಸೋದು ಅದೆಲ್ಲ ಹೇಳ್ಕೊಡ್ಬೇಕಲ್ಲ. ಹಾಗಾಗಿ ನನಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಲಿಲ್ಲ. ವೀಡಿಯೋನ ಮತ್ತೆ ಮಾಡ್ಕೊಂಡ್ರಾಯ್ತು ಎಕ್ಸಾಮ್ ಮುಗಿದ ಮೇಲೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಳೋದು ಬಿಟ್ಬಿಟ್ಟೆ. ಹಾಗಾಗಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಎಕ್ಸಾಮು ಮುಗೀತು ಫ್ರೆಂಡ್ಸು. ಎಕ್ಸಾಮು ಮುಗಿದು ಆಲ್ರೆಡಿ ಸಂಡೇ ಮುಗೀತು, 3 ದಿವಸ ಆಯಿತು ಎಕ್ಸಾಮ್ ಮುಗಿದು. ಹಾಗಾಗಿ ಸಂಡೇ ಇದು ಮಂಡೇ ಒಂದಿನ ರೆಸ್ಟ್ ಮಾಡಿದೆ ಫುಲ್. ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿಕೊಂಡೆ. ನಿನ್ನೆನೂ ವಿಡಿಯೋ ಮಾಡಲಿಲ್ಲ, ನನಗೊಂದು ಸ್ವಲ್ಪ ಮತ್ತೆ ಸುಸ್ತಾದಂಗೆ ಆಯಿತು. ಹಾಗಾಗಿ ಸ್ವಲ್ಪ ನನಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿಕೊಂಡು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ವಿಡಿಯೋನ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ದಿವಸ ಆಯ್ತು ನೋಡಿರಿ ವಿಡಿಯೋ ಮಾಡಿಲ್ಲ, ಎಡಿಟ್ ಮಾಡಿಲ್ಲ. ಹಾಗಾಗಿ ಒಂದೊಂದು ವರ್ಡ್ ಏನೇನೋ ಹೇಳಾಕತ್ತೀನಿ, ಅಡ್ಜಸ್ಟ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸ ಮುಗಿಸಿ ನಮಿತಾ ಸ್ಕೂಲಿಗೆ ಹೋದ್ಲು, ನಮ್ಮ ಮನೆಯವರು ಆಫೀಸಿಗೆ ಹೋದರು. ಅವ್ರು ಹೋದ್ಮೇಲೆ ಹಾಸಿಗೆ ಎಲ್ಲ ಜಾಡಿಸಿ ಹಾಸಿಗೆ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಬಂದೆ. ಸ್ನಾನ ಮಾಡ್ಕೊಂಬಂದು ಇವಾಗ ಒಂದು ಸ್ವಲ್ಪ ಅಲೋವೆರಾ ಜೆಲ್, ಆಮೇಲೆ ಒಂದು ಸ್ವಲ್ಪ ಮಾಯಿಶ್ಚರೈಸರ್ ಹಚ್ಕೊಂಡು ಕೈಗೆ ಒಂದು ಸ್ವಲ್ಪ ಬಾದಾಮಿ ಎಣ್ಣೆ ಹಚ್ಕೊಂಡು ನೀಟಾಗಿ ರೆಡಿ ಆಗತ್ತೀನಿ. ತಲೆನ ಬೆಳಿಗ್ಗೆನೇ ಬಾಚ್ಕೊಂಡಿದ್ದೆ, ಹಾಗಾಗಿ ತಲೆ ಏನು ಬಾಚ್ಕೊಲಿಲ್ಲ, ಹಂಗೆ ರೆಡಿ ಆಗ್ತಾಯಿದ್ದೀನಿ. ಸಿಂಪಲ್ಲಾಗಿ ರೆಡಿ ಆಗ್ತೀನಿ ನಾನು. ಲಿಪ್ಸ್ಟಿಕ್ಕು ಆ ಥರದ್ದೇನು ಹಚ್ಕೊಳಂಗಿಲ್ಲ, ಗೊತ್ತು ನಿಮಗೆ ನಾನು ಸಿಂಪಲ್ಲಾಗಿರೋದು. ಇವಾಗ ನೋಡ್ಬೋದು ಲಿಪ್ ಬಾಮನ್ನು ಕೂಡ ಹಚ್ಕೊತಿದ್ದೆ, ಅದು ಕೂಡ ಖಾಲಿಯಾಗೈತಿ, ತೊಗೊಂಬಂದಿಲ್ಲ. ಹಾಗಾಗಿ ಅದೇ ಎಣ್ಣೆನ ಒಂದು ಸ್ವಲ್ಪ ಹಚ್ಕೊಂಡು ಮೇಕಪ್ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಆಮೇಲೆ ಇನ್ನು ಎಕ್ಸಾಮ್ ಬಗ್ಗೆ ಹೇಳಬೇಕಂದ್ರೆ ಎಕ್ಸಾಮ್ ಈ ಸಲ ತುಂಬ ಟಫ್ ಇತ್ತು. ನಾನು ಹೋದ ಸಲ TET ಹೋದ ವರ್ಷ ಬರೆದಾಗನ ಎಲಿಜಿಬಲ್ ಆಗಿದ್ದೀನಿ, ಪಾಸ್ ಆಗಿದ್ದೀನಿ. ಅದ್ರ ಮೇಲ್ಗಡೆ ಇನ್ನೂ 13 ಮಾರ್ಕ್ಸ್ ಎಕ್ಸ್ಟ್ರಾನೇ ತೆಗ್ದಿದ್ದೀನಿ ನಾನು, 10 ಮಾರ್ಕ್ಸ್. ಈ ಸಲ ಇನ್ನೂ ಸ್ಕೋರ್ ಚೆನ್ನಾಗಿ ಮಾಡ್ಕೋಬೇಕು, CETಗೆ ಹೆಲ್ಪ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ಸಲ ನಾನು TETಗೆ ಅಪ್ಲೈ ಮಾಡಿದೆ. ಈ ಸಲ ಅಂತೂ ಎಕ್ಸಾಮ್ ಭಾಳ ಟಫ್ ಇತ್ತು. ಎಕ್ಸಾಮ್ ಕ್ವಶನ್ ಪೇಪರ್ ಈಸಿ ಇತ್ತು, ಬಟ್ ಏನಂದರೆ ಮೆಥಡ್, ಕ್ವಶನ್ ತೆಗಿಯೋ ಮೆಥಡು ಫುಲ್ ಟಫ್ ಮಾಡಿಟ್ಟಿದ್ರು. ಹಾಗಾಗಿ ಕನ್ಫ್ಯೂಷನ್ ಜಾಸ್ತಿ ಇತ್ತು ಈ ಸಲ. ತುಂಬ ಡೀಪ್ ಆ್ಯಂಡ್ ಡೆಪ್ತಾಗಿ ತೆಗೆದಿದ್ರು ಕ್ವಶನ್ ಪೇಪರು. ನಮ್ಗೆ ಸಬ್ಸ್ಕ್ರೈಬರ್ ಒಂದಿಬ್ಬರು ಕಮೆಂಟ್ ಮಾಡಿದರು, ಶ್ವೇತಾ ಮತ್ತು ಇನ್ನೊಬ್ಬರು, ಅವ್ರ ಹೆಸರು ಏನೋ ಗೊತ್ತಿಲ್ಲ, ಅವ್ರ ಹಸ್ಬೆಂಡ್ದು ಫೋಟೋ ಇದೆ. ಅವರು ಹೆಸರು ಹೇಳಿದರು, ಮರ್ತೋಗಿದ್ದೀನಿ ನಾನು. ಅವರಿಬ್ಬರು ಸಿಸ್ಟ್ರು ಹೇಳಿದರು, ತುಂಬ ಟಫ್ ಇತ್ತು ಸಿಸ್ಟ್ರ್ ಈ ಸಲ ಎಕ್ಸಾಮು ಅಂತಂದರು. ನಿಜ ಟಫ್ ಇತ್ತು, ಬಟ್ ಅವರೇನು ಗೌರ್ಮೆಂಟ್ ಬುಕ್ಸ್ ಬಿಟ್ಟು ಬೇರೆ ಏನೂ ಕೊಟ್ಟಿಲ್ಲ ಕ್ವಶನಲ್ಲಿ, ಎಲ್ಲ ಗೌರ್ಮೆಂಟ್ ಬುಕ್ಕಲ್ಲಿರೋವಂಥ ಮಾಹಿತಿ ಮೇಲೇ ಕ್ವಶನ್ ತೆಗೆದಿದ್ದಾರೆ ಫ್ರೆಂಡ್ಸ್. ಇನ್ನೂ ಚೆನ್ನಾಗಿ ಡೀಪಾಗಿ ಓದಿದ್ವಿ ಅಂದರೆ ನಾವು ಕೂಡ ಚೆನ್ನಾಗಿ ಸ್ಕೋರ್ ಮಾಡ್ಬೋದಿತ್ತು. ಸ್ಕೋರ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಈ ಸಲ ಮತ್ತೆ ಬರೆದೆ. 120 ನಾನು ಟಾರ್ಗೆಟ್ ಇಟ್ಟಿದ್ದೆ, ಬಟ್ 120 ಅಲ್ಲ, 110 ಆದರೆ ಸಾಕು ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಸಲ ಅಷ್ಟೂ ಆಗಲಿಲ್ಲ, ಯಾಕಂದ್ರೆ ಭಾಳ ಟಫ್ ಇತ್ತು. ಹಂಗಾಗಿ ಟಫ್ ಇತ್ತು ಅನ್ನೋದಕ್ಕಿಂತ ಅದು ನೋಡಿದ ತಕ್ಷಣ ನಂಗೆ ಖುಷಿ ಆಯಿತು, ಓ ನಾವು ಓದಿದ್ವು ಬಂದಾವಲ್ಲ ಕ್ವಶನ್ನು ಅಂತ. ಬಟ್ ಕ್ವಶನ್ನಲ್ಲಿ ನಾವು ಆನ್ಸರ್ ಹುಡ್ಕೋದ್ರಲ್ಲಿನ ಮಿಸ್ಟೇಕ್ ಮಾಡ್ಕೊಂಡು ಬಂದಿದ್ದೀನಿ ನಾನು, ಎಸ್ಪೆಷಲಿ ನಾನು. ಹಂಗಾಗಿ ಈಗ ನನಗೆ 96 ಆಗೈತಿ. ಈಗ ಯೂಟ್ಯೂಬಲ್ಲಿ ಬಿಡ್ತಾರೆ ನೋಡಿರಿ ಕೀ ಆನ್ಸರ್, ಅದೆಲ್ಲ ಕೌಂಟ್ ಮಾಡಿ ನೋಡಿದಾಗ 96 ಆಗೈತಿ. ಇನ್ನು ಗೌರ್ಮೆಂಟ್ ಕೀ ಆನ್ಸರ್ ಬಿಟ್ಟರೆ ಎಷ್ಟಾಗುತ್ತೋ ಗೊತ್ತಿಲ್ಲ. ನಾನು ಅನ್ಕೊತೀನಿ ಎಲ್ಲ 4 ಸಬ್ಜೆಕ್ಟು ಇಂಗ್ಲೀಷು, ಕನ್ನಡ ಮತ್ತು ಸೈಕಾಲಜಿ, ಇನ್ನು ಸೋಷಿಯಲ್, ಇವು 4 ಸಬ್ಜೆಕ್ಟಲ್ಲಿ ಒಂದೊಂದು ಮಾರ್ಕ್ಸ್ ಬಂದುಬಿಟ್ರೆ 100 ಆದರೂ ಆಗುತ್ತಲ್ಲ ಅನ್ನೋ ಒಂದು ಖುಷಿ ಆಗಾಕತ್ತೈತಿ. ನೋಡೋಣ, 100 ಆದರೂ ಆತಂದರೆ ನಂಗೆ ಭಾಳ ಖುಷಿ ಫ್ರೆಂಡ್ಸ್. ಇನ್ನೂ ಚೆನ್ನಾಗಿ ಮಾಡಿದ್ರೆ ಆಕ್ಕಿತ್ತು, ಬಟ್ ನನಗೇನು ಅದೇ ನೋಡಿರಿ, ನಾವು ಯಾವಾಗ ಓದಿವೆಲ್ಲ ಚೆನ್ನಾಗಿ ಎಲ್ಲ ನೆನಪೈತಲ್ಲ ಅಂತ ಅಂದ್ಕೊಂಡು ಹೋದ್ರೆ ಹಿಂಗಾಗುತ್ತೆ. ಅವ್ರೇನಾದರೂ ಇನ್ನೂ ಚೆನ್ನಾಗಿ ಒಂದು ಸ್ವಲ್ಪ ಹೋದ ವರ್ಷ ಕ್ವಶನ್ ತೆಗ್ದಂಗೆ ಈ ಸಲ ತೆಗ್ದಿದ್ರೆ 120ನ ಆಗ್ತಿತ್ತು. ಅಷ್ಟು ಚೆನ್ನಾಗಿ ಇದಾಗಿತ್ತು ಪ್ರಿಪ್ರೇಷನ್. ಬಟ್ ಈ ರೀತಿ ಆಗುತ್ತಂತ ಅಂದ್ಕೊಂಡಿದ್ದಿಲ್ಲ. ಬಟ್ ಫೇಲ್ ಆಗಿಲ್ಲಲ್ಲ, ಅದೇ ಒಂದು ಖುಷಿ. ಹೋದ ವರ್ಷ ಪಾಸಾಗಿ ಈ ವರ್ಷ ಫೇಲ್ ಆಗಿದ್ರೆ ಅದು ಒಂಥರ ಇದೇ ಬೇರೆ ಆಕ್ಕಿತ್ತು ಸಿಚುವೇಶನ್. ಬಟ್ ಹೋದ ಸಲಕ್ಕಿಂತ ಈ ಸಲ ಒಂದು 6 ಮಾರ್ಕ್ಸ್ ಜಾಸ್ತಿ ತೆಗ್ದಿದ್ದೀನಿ. ನೋಡೋಣ, ಗೌರ್ಮೆಂಟ್ ಕೀ ಆನ್ಸರ್ ಬಿಟ್ಟ ಮೇಲೆ ಗೊತ್ತಾಗುತ್ತೆ. ಇವಾಗ ನೋಡ್ಬೋದು, ನಾನು ನವ್ಯಾಗ ಮುಖ ತೊಳಿಸಿ ಅಲ್ಲಿ ಕುಂದ್ರಿಸಿದ್ದೀನಿ. ಈಗ ನಾನು ಬೆಳಿಗ್ಗೆ ಇದನ್ನು ಮಾಡಿದ್ದೆ, ಪುದೀನ ರೈಸ್ ಮಾಡಿದ್ದೆ. ಅದ್ರ ಜೊತೆಗೆ ಮೊಸರು ಬಜ್ಜಿ ಮಾಡಿಕೊಂಡೆ. ಒಂದು ಸ್ವಲ್ಪ ಮೊಸರು, ಅದಕ್ಕೆ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಉಪ್ಪು, ಕೊತ್ತಂಬರಿ ಹಾಕಿದೆ. ಅದಕ್ಕೆ ಬೇಕಂದ್ರೆ ಸೌತೆಕಾಯಿನೂ ಕೂಡ ಹಾಕ್ಕೋಬೋದು. ಈ ಚಳಿಗಾಲ ಮಳೆಗಾಲದಾಗ ಮೊಸರು ಬಜ್ಜಿ ತಿನ್ನೋಕೆ ಒಲ್ಲೆ ಅನ್ಸುತ್ತೆ. ಬಟ್ ಈ ನಾವು ಬೆಳಿಗ್ಗೆ ಆಗ ಮಾಡಿದ ತಕ್ಷಣ ತಿಂದ್ಬಿಟ್ರೆ ಅದು ಬಿಸಿ ಬಿಸಿ ಚೆನ್ನಾಗಿರುತ್ತೆ, ಟೇಸ್ಟ್ ಇರ್ತೈತಿ ತಿನ್ನೋಕೆ, ಏನು ಸೈಡಿಗೆ ಬೇಡ ಅನ್ಸುತ್ತೆ. ಬಟ್ ಈಗ ಆರಿಬಿಟ್ಟಿರ್ತೈತಿ ನೋಡಿರಿ, 9:30 10 ಗಂಟೆ ಆಗುತ್ತೆ ಎಲ್ಲ ಸ್ನಾನ ಗೀನ ಮುಗಿಸ್ಕೊಂಡು ತಿನ್ಬೇಕಂದ್ರೆ. ಹಾಗಾಗಿ ನಾನು ಒಂದು ಸ್ವಲ್ಪ ಮೊಸರು ಬಜ್ಜಿ ಮಾಡಿಕೊಂಡೆ. ತೊಗೊಂಬಂದಿದ್ರು, ಮೊಸರು ತೊಗೊಂಬರ್ರಿ ಅಂತ ಹೇಳಿದ್ದೆ. ಈರುಳ್ಳಿ ಇದ್ದಿದ್ದಿಲ್ಲ ಮೊಸರು ಬಜ್ಜಿ ಮಾಡೋಕೆ ಬೆಳಿಗ್ಗೆ. ಮತ್ತು ಆಮೇಲೆ ಹೋಗಿ ಈರುಳ್ಳಿ ತೊಗೊಂಬಂದ್ರು ಅವರು. ಇದ್ದಿದ್ರಾಗ ನಾನು ಇದನ್ನು ಮಾಡಿಬಿಟ್ಟಿದ್ದೆ, ಪುದೀನ ರೈಸ್. ನಮಿತಾಗ ಬರೀ ಒಂದು ಸ್ವಲ್ಪ ಉಪ್ಪು ಹಾಕಿ ಮೊಸರು ಹಾಕಿ ಕೊಟ್ಟು ಕಳಿಸಿದೆ. ಆಕೆಗೂ ನೆಗಡಿ ಐತಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ಮೊಸರು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಕೊಟ್ಟು ಕಳ್ಸೀನಿ. ಆಕೆಗೆ ಮೊಸರು ಬಜ್ಜಿ ಅಂದ್ರೆ ಭಾಳ ಇಷ್ಟ ಇದ್ರ ಜೊತೆಗೆ ತಿನ್ನೋಕೆ. ಬಟ್ ಈರುಳ್ಳಿ ಇದ್ದಿದ್ದಿಲ್ಲ ಅಂತ ಹೇಳಿಬಿಟ್ಟು ನಾನು ಮಾಡೋಕ್ಕೆ ಹೋಗಲಿಲ್ಲ. ಈಗ ಮಾಡಿಕೊಂಡು ನಾನು ನವ್ಯ ಇಬ್ಬರು ತಿಂದ್ವಿ. ನಮ್ಮಿಬ್ಬರು ಪೂರ್ತಕ ಸ್ವಲ್ಪ ಮಾಡಿಕೊಂಡೆ ಮೊಸರು ಬಜ್ಜಿನ, ಒಂದು ಸ್ವಲ್ಪ ಉಳಿತು, ಆದ್ರೂ ಮಧ್ಯಾಹ್ನಕ್ಕೆ ತಿನ್ನೋಕೆ ಬರುತ್ತೆ ಬಿಡು ಅದನ್ನು ಅಂತ ಹೇಳಿಬಿಟ್ಟು ಹಂಗೆ ಇಟ್ಟೆ. ಆಕೆಗೆ ತಿನ್ನಿಸಿ ನೋಡ್ಬೋದು, ಅಲ್ಲಿ ನಿಂತಾಳೆ ಕಿಟಕಿ ಒಳಗೆ. ಈಗ ನಾನು ಕೂಡ ತಿಂದುಬಿಟ್ಟು ಫಸ್ಟ್ ಆಕೆಗೆ ತಿನ್ನಿಸ್ತೀನಿ, ಯಾಕಂದ್ರೆ ಆಕೆಗೆ ಹೊಟ್ಟೆ ತುಂಬುತ್ತೋ ಇಲ್ಲೋ, ಎಷ್ಟು ತಿಂದ್ಲೋ ಏನೋ ಗೊತ್ತಾಗಲ್ಲ ಇಬ್ಬರು ಒಟ್ಟಿಗೆ ತಿಂದರೆ. ನನಗೇನಾದರೂ ಹಸಿವಾಗಿಲ್ಲ ಅಂದರೆ ಸಪ್ರೇಟ್ ಸಪ್ರೇಟಾಗಿ ತಿನ್ನಿಸ್ತೀನಿ. ಆಕೆ ತಿನ್ನಿಸಿದಾದ್ಮೇಲೆ ನಾನು ತಿಂತೀನಿ. ಇಲ್ಲ ನನಗೂ ಹೊಟ್ಟೆ ಹಸ್ತೈತೆ ಅಂದ್ರೆ ಇಬ್ಬರು ಒಮ್ಮಕ್ಳೆ ತಿಂದ್ಬಿಡ್ತೀವಿ. ಹಂಗಾಗಿ ಇವತ್ತೇ ನನಗೆ ಅಷ್ಟು ಬೇಗ ಹೊಟ್ಟೆ ಹಸ್ತಿದ್ದಿಲ್ಲ, ಹಾಗಾಗಿ ಆಕೆಗೆ ತಿನ್ನಿಸಿ ಆಮೇಲೆ ನಾನು ತಿಂದು ಈಗ ನೋಡ್ಬೋದು ಬಟ್ಟೆ ಇತ್ತು, ಹಿಂದಿನ ದಿವಸ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ತೊಗೊಂಬಂದು ಇಟ್ಟಿದ್ದೆ ನಿನ್ನೆ. ಅಂದರೆ ಹಿಂದಿನ ದಿವಸ ನನಗೆ ಬಟ್ಟೆ ಮಡಚಿಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ನಾಷ್ಟ ಮಾಡಿದ ತಕ್ಷಣ ಮಡಿಚಿಡಾಕತ್ತೀನಿ. ಹಂಗೆ ಬಿಟ್ಕೊತ ಹೋದ್ರೆ ಹಂಗೆ ಬಿಟ್ಕೊತನ ಹೋಗ್ಬಿಡ್ತೀನಿ. ಹಾಗಾಗಿ ಮಡಿಚಿಟ್ಬಿಟ್ಟು ಸ್ವಲ್ಪ ಪಾತ್ರೆ ಅದಾವೆ ಈಗ ನಾಷ್ಟ ಮಾಡಿದ್ವು ಅವೆಲ್ಲ ತೊಳೆದಿಟ್ಟು ನವ್ಯಾಗ ಒಂದು ಸ್ವಲ್ಪ ಮಲಗಿಸಿ ನಂದು ಏನಾದರೂ ಕೆಲಸ ಇದ್ರೆ ಮುಗಿಸ್ಕೋಬೇಕು. ಮತ್ತು ಆಕಿ ಮಕ್ಕೊಂಡಿದ್ಮೇಲೆ ಮತ್ತು ನಾನು ಮಧ್ಯಾಹ್ನಕ್ಕೆ ಸಾಂಬಾರು ಇಲ್ಲ ಪಲ್ಯ ಏನಾದರೂ ಮಾಡಿಟ್ನಿ ಅಂದರೆ ರಾತ್ರಿ ಬರೀ ಅನ್ನ ಈ ಥರ ಚಪಾತಿ ರೊಟ್ಟಿ ಈ ಥರ ಏನಾದರೂ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಈಗ ಮಧ್ಯಾಹ್ನನ ನಾನು ಮಾಡ್ಕೊತೀನಿ. ಎಲ್ಲ ತರಕಾರಿ ಅದು ಮನ್ಯಾಗಿತ್ತಂದ್ರೆ, ಮನ್ಯಾಗ ಏನಿಲ್ಲ ಅಂದರೆ ಸಿಂಪಲ್ಲಾಗಿ ದಾಲು ಸಾಂಬಾರು ಈ ಥರ ಮಾಡಿ ಇಟ್ಬಿಡ್ತೀನಿ. ಅದ್ರಾಗ ಬೇರೆ ಈಗ ನಂದು ಹಲ್ಲಿಂದು treatment ಸ್ಟಾರ್ಟ್ ಆಗೈತಿ ಫ್ರೆಂಡ್ಸ್. ಹಲ್ಲಿನ treatment ಈಗ root canal ಆಗೈತಿ, ಅದಕ್ಕೆ ಕ್ಯಾಪ್ ಹಾಕ್ತಾರಂತೆ. ನಾನು ಬುಧವಾರ ಹೋಗಬೇಕು, ಬುಧವಾರ ಹೋಗಿ ಕ್ಯಾಪ್ ಹಾಕಿಸ್ಕೊಂಡು ಬರಬೇಕು ಫ್ರೆಂಡ್ಸ್.
ಅದ್ರದ್ದೊಂದು ಒಂದು ಸಲ ಹೋದೆ ಅಂದರೆ ಒಂದೊಂದು ಸಾವಿರ ರೂಪಾಯಿ ಫೀಸ್ ಮಾಡ್ತಾ ಇದ್ದಾರೆ. ಅದೇ ಈಗ ಲಾಸ್ಟ್ ಬನ್ನಿ, ಇನ್ನೇನು ಕ್ಯಾಪ್ ಹಾಕಿದ್ರೆ ಆಗಿ ಹೋಯಿತು ಅಂತಂದು ಹೇಳ್ಯಾರ. ಹೋಗಿ ಅದೊಂದು ಮಾಡಿಸ್ಕೊಂಬಿಟ್ರೆ ನಂದು ಹಲ್ಲಿನ ನೋವಿಂದ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ನನಗೆ. ಅದು ಪ್ರಾಬ್ಲಮ್ಮು ತುಂಬ ಹಲ್ಲು ನೋವು ಬರ್ತಿತ್ತು ನನಗೆ. ಹಾಗಾಗಿ ಎಷ್ಟು ಅಂತ ತಡ್ಕೋಬೇಕು, ರೊಟ್ಟಿ ತಿನ್ನೋಕೆ ಆಕ್ಕಿದ್ದಿಲ್ಲ, ಚಪಾತಿ ತಿನ್ನೋಕೆ ಆಗ್ತಿದ್ದಿಲ್ಲ. ಹಾಗಾಗಿ ಬೇಡ ಬೇಡ ದುಡ್ಡು ನೋಡ್ಕೊತ ಕೂತ್ಕೊಂಡ್ರೆ ಹೊಟ್ಟೆಗೆ ಕೂಳು ತಿಂದಿಲ್ಲ ಅಂದರೆ ಮೈಕೈ ಶಕ್ತಿ ಹೆಂಗೆ ಬರುತ್ತೆ ಹೇಳ್ರಿ. ಮತ್ತು ನಮ್ಮ ನವ್ಯನ ಬೇರೆ ನಾನು ನೋಡ್ಕೋಬೇಕು, ಆಕಿನೂ ನಾನೇ ನೋಡ್ಕೊಳೋದಲ್ಲ, ಎತ್ತದು ಇಳುವಕ ನನಗೂ ಶಕ್ತಿ ಬೇಕು ನೋಡಿರಿ. ಹಾಗಾಗಿ ಹೋದ್ರೆ ಹೋಗಲಿ ದುಡ್ಡು ಅಂಥೇಳಿ ಇಲ್ಲೇ ಮನೆ ಹತ್ರನೇ ಐತಿ. ಡಾಕ್ಟ್ರೂ ಕೂಡ ಚಲೋ ಅದಾರ, ಹೆಣ್ಮಕ್ಳವರು ಕೂಡ ಲೇಡೀಸ್ ಡಾಕ್ಟ್ರು ತುಂಬ ಚೆನ್ನಾಗಿ treatment ಮಾಡ್ತಾರೆ. ಮಾಡಿಸ್ಕೊಂಡಿದ್ದೀನಿ ಈಗ ಒಂದು ಸೈಡು, ಇನ್ನೂ ಒಂದು ಸೈಡ್ ಐತಿ, ಅದನ್ನ ನೋಡೋಣ ಮತ್ತೆ ಯಾವಾಗಾದ್ರೂ ಅದು ನೋವು ಬಂದಾಗ ಅದನ್ನು ಕೂಡ ಮಾಡಿಸ್ಕೊಂಡ್ಬಿಡ್ಬೇಕು ಅಂತ ಮಾಡೀನಿ ಫ್ರೆಂಡ್ಸ್. ಇಷ್ಟೆಲ್ಲ ನಮ್ಮದು ಲೈಫ್ ನಡೆದೈತೆ ನೋಡಿರಿ. ಇಷ್ಟು ದಿವಸ ಒಂದು 20 ದಿವಸದಿಂದ ಅದೇ ನಮಿತಾಗ ಓದ್ಸೋದು, ನಾವೇನು ನೋಡ್ಕೊಳೋದು, ನಾನು ಓದ್ಕೊಳೋದು, ನಾನು ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ವೀಡಿಯೋ ನೋಡ್ಕೊಳೋದು ಇಷ್ಟೇ ಆಯಿತು. ಹಾಗಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ಸಾಧ್ಯವಾದಷ್ಟು ನಿಮ್ಮ ಜೊತೆ ವಿಡಿಯೋನ ಅಪ್ಲೋಡ್ ಮಾಡೋಕೆ, ಶೇರ್ ಮಾಡೋಕೆ ನಾನು ಟ್ರೈ ಮಾಡ್ತೀನಿ. ಇವತ್ತಿನ ವಿಡಿಯೋನ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೀವು ತುಂಬ ಜನ ಅಂದರೆ ಕೆಲವೊಂದಿಷ್ಟು ಜನ ಇದ್ದೀರಿ, ಭಾಳ ಸಪೋರ್ಟ್ ಮಾಡ್ತೀರಿ ನನಗೆ. ನಾನು ಯಾವಾಗ ವಿಡಿಯೋ ಹಾಕಿದ್ರು ನೋಡಿ ಸಪೋರ್ಟ್ ಮಾಡ್ತೀರಿ, ನೋಡೋದಕ್ಕಿಂತ ಮುಂಚೆನೇ ಲೈಕ್ ಮಾಡ್ತೀರಿ. ನಾನು ಕೂಡ ಹಾಗೆ ಫ್ರೆಂಡ್ಸು, ಇಷ್ಟು ದಿವಸ ನಾನೇನು TETಗೆ ವಿಡಿಯೋ ನೋಡ್ತಿದ್ದು ನೋಡಿರಿ, ಫಸ್ಟ್ ಲೈಕ್ ಮಾಡ್ತಿದ್ದೆ, ಆಮೇಲೆ ಅವ್ರ ವಿಡಿಯೋ ನೋಡ್ತಿದ್ದೆ. ಅವ್ರಿಗೆ ನಾ ಹೇಳ್ತಿದ್ದಿಲ್ಲ ನಾ ಹಿಂಗೆ ಮಾಡ್ತೀನಿ ಬಿಡ್ತೀನಿ ಅಂತ, ಬಟ್ ನನ್ನ ಸಪೋರ್ಟ್ ಅವ್ರಿಗೆ ಏನು ಬೇಕೋ ಅದನ್ನು ನಾನು ಕೊಡ್ತಾಯಿದ್ದೆ. ನನಗೆ ಅದೊಂದು ಖುಷಿ. ಫಸ್ಟಿಗೆ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಲೈಕ್ ಕೊಟ್ಬಿಟ್ರೆ ಅದೊಂದೇನೋ ನಾವು ಅವರಿಗೆ ಸಪೋರ್ಟ್ ಮಾಡ್ತಾಯಿದ್ದೀವಲ್ಲ ಅನ್ನೋದೊಂದು ಖುಷಿ ಆಗುತ್ತೆ. ನೀವು ಕೂಡ ಅಷ್ಟೇ ಫ್ರೆಂಡ್ಸು, ಲೈಕ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೀವು ಲೈಕ್ ಮಾಡಿದ್ರೆ ನಮ್ಗೆ ಒಂದು ಸ್ವಲ್ಪ ಸಪೋರ್ಟ್ ಜಾಸ್ತಿ ಸಿಗುತ್ತೆ. ಮುಂದೆ ಬೇರೆದವ್ರು ಇರ್ತಾರೆ ನೋಡಿರಿ, ನಮ್ಮ ವಿಡಿಯೋ ನೋಡದೇ ಇರೋರು, ಅವರಿಗೆ ವಿಡಿಯೋ ತಲುಪುತ್ತೆ ಫ್ರೆಂಡ್ಸ್. ಹಾಗಾಗಿ ಕೇಳೋದು, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಇವತ್ತು ಇಷ್ಟೇ ಸಿಂಪಲಾಗಿ ಚಿಕ್ಕದಾಗಿ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಇದ್ರ ಕಂಟಿನ್ಯೂ ವ್ಲಾಗನ್ನು ನಾನು ಮತ್ತೆ ಶೇರ್ ಮಾಡ್ಕೊತೀನಿ ಮುಂದಿನ ವ್ಲಾಗಲ್ಲಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends, take care, bye bye.